ಪಾಟೀಲ್ ಗೌಡ್ರ ಗೌಡ್ರ ಒಂದೇ ನಿಮಿಷ.
ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೇ ಇದ್ರೆ ಮತ್ತೆ ಪ್ರಶ್ನೋತ್ತರ ಯಾಕೆ ಮಾಡ್ತೀರಿ? ಬಿಟ್ಬಿಡ್ರಿ. ಅವ್ರು ಏನ್ ಬೇಕಾಬಿಟ್ಟಿಯಾಗಿ ಉತ್ತರ ಕೊಡ್ತಾರೆ, ಸದನಕ್ಕೆ ಬರುದಿಲ್ಲ.
ನೋಡಿ ಯತ್ನಾಳ್ ಅವರೇ, ಯತ್ನಾಳ್ ಅವ್ರು ನಮ್ಗೆ ಅರ್ಥ ಆಗ್ತದೆ.
ಅವ್ರಿಗೆ ಯಾರು ಅವ್ರ ಮ್ಯಾಗ ಕಂಟ್ರೋಲ್ ಬೇಕಲ್ಲ. ಮತ್ತು ಆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇಲ್ಲ.
ಅದಕ್ಕೊಂದು ಪರಿಹಾರ ಮತ್ತು ಅದಕ್ಕೊಂದು ಸೊಲ್ಯೂಷನ್ ಮಾಡುವ.
ಈ ನೋಡ್ರಿ ಪ್ರಿಯಾಂಕಾ ಖರ್ಗೆ ಅವ್ರದ್ದು ಏನ್ ಕೆಲಸ, ಎಲ್ಲದಕ್ಕೂ ಎದ್ದು ನಿಲ್ಲುದು.
ನೀವು ಕೇಳಿದ್ದು ಕೂಡ ನಮ್ಗೆ ಅರ್ಥ ಆಗ್ತದೆ, ಮಾನ್ಯ ವಿರೋಧ ಪಕ್ಷ ಹೇಳಿದ್ದು ಕೂಡ ಅರ್ಥ ಆಗ್ತದೆ.
ಅದಕ್ಕೆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇದ್ದಾರೆ. ಪ್ರತಿಯೊಂದಕ್ಕೂ ಪ್ರಿಯಾಂಕಾ ಖರ್ಗೆ ಇವ್ರ ಉತ್ತರ ಕೇಳಕ್ಕೆ ನಾವು ಕೂತಿಲ್ಲ ಇಲ್ಲಿ.
ಆದ್ರೆ ಇದು ಸದನವೇ ಇದನ್ನು ಕ್ವಶನ್ ತಗೊಳ್ಳೋದು ಬೇಡ.
ಅವ್ರ ಇಲಾಖೆದ ಉತ್ತರ ಕೊಡ್ಲಿ.
ಸದನವೇ ಇದೆ ಇದೇನಾಗ್
ಹೌದು ಸರ್, ಸದನಕ್ಕೆ ಸದನ ನಡೀತಾ ಇರೋದೇ ಕ್ವಶನ್ಗಳಿಗೆ
ಇಡೀ ಸದನದ ಎಲ್ಲದಕ್ಕೂ ಅವರು ಉತ್ತರ ಕೊಡ್ಲಿಕ್ಕೆ ಅವ್ರು
ಆಯ್ತು,
ಒಳ್ಳೆ ಆನ್ಸರ್ ತಗೊಳ್ಳಕ್ಕೆ.
ಯಾರು?
ಮಂತ್ರಿ ಉತ್ತರ ಕತ್ತು ಕೊಡಿಸುವಲ್ಲ.
ನೀವು ಆನ್ಸರ್ ನೋಡಿ, ನಿಮ್ ಪೀಠದಿಂದ ಸದಸ್ಯರಿಗೆ ಸರಿಯಾದ ಆನ್ಸರ್ ಅನ್ನು ಕೊಡಿಸೋ ಜವಾಬ್ದಾರಿ ನಿಮ್ ಪೀಠದ ವ್ಯವಸ್ಥೆ.
ಹೌದು,
ಮೂರ್ ದಿವಸದಿಂದ ಕೇಳ್ತಾ ಇದೀವಿ, ನಿಮ್ ಪೀಠನ ಸಹಕರಿಸ್ತಿಲ್ಲ ಅಂದ್ರೆ ಇನ್ನೆಲ್ಲಿಗೆ ಹೋಗೋದು ನಾವು?
ಮೂರ್ ದಿನ ನೋಡಿ ನಾನು ಹೇಳ್ತ ಕೇಳಿ, ನಿನ್ನೆ ತನಕ ಉತ್ತರ ಕಡೆ ಚರ್ಚೆ ಇತ್ತು,
ಎಲ್ಲಿಗೆ ಹೋಗೋದು ಅಂತ ಹೇಳಿ.
ಮನೆ
ಇವತ್ತು ಕರೆದ್ರೆ ಮಾತಾಡ್ತೇನೆ, ಉತ್ತರ ಅವ್ರು ಕೊಡಿಸುವ.
ಸರಿ, ಮಾತಾಡತನಕ ಏನು ನಡೀಲಿಕ್ಕೆ ಆಗಲ್ಲ ಸರ್.
ಈಗ ನಾನೇ ಕರೆಕ್ಟೇ, ಈಗ ನಾನು ಹೇಳ್ದಂತ ಹೇಳಿದ್ರೆ
ಅಧ್ಯಕ್ಷರೇ ಒಂದೇ ನಿಮಿಷ ತಾಳೆ. ಅಧ್ಯ ಅಲ್ಲ ಅಧ್ಯಕ್ಷರೇ, ನಾ ಒಂದೇ ನಿಮಿಷ ಕೋಪ ಮಾಡ್ಕೊಂಬಿಡಿ. ಇಷ್ಟು ದಿನಾನು ಕೂಡ ನಿಮ್ಗೆಲ್ಲ ಬಿಲ್ಲೆಲ್ಲ ಪಾಸ್ ಮಾಡಿದ್ದೀರಿ, ಉತ್ತರ ಕರ್ನಾಟಕ ಚರ್ಚೆಗೆ ಮಾಡಿದ್ದೀರಿ.
ಹೌದು, ಇಲ್ಲ ಅಂತ ಹೇಳುದಿಲ್ಲ, ಎಲ್ಲ ಸಹಕಾರಕ್ಕೆಲ್ಲ ಕೊಟ್ಟಿದ್ದೀರಿ.
ನೀವು ಫಸ್ಟ್ ಡೇ ಹೇಳಿದ್ರಿ ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅದನ್ನ ಸರಿ ಮಾಡೋಣ ಅಂತ ಹೇಳಿದ್ರಿ.
ಹೌದು,
ಮುಖ್ಯಮಂತ್ರಿ ಹೇಳ್ತೀನಿ ಕೇಳಿ, ಮುಖ್ಯಮಂತ್ರಿ ಹೇಳಿದ್ರು ಆ ಥರ ಏನಾನ ಆಗಿದ್ರೆ ನಾವು ಕೊಡ್ತೀರಿ ಜನಕ್ಕೆ ಅಂದ್ರು.
ಸರಿಪಡಿಸಿ.
ನಾವು ಪ್ರಶ್ನೆ ಕೊಟ್ಟಿದ್ದೀರಾ ಕೊಟ್ಟಿಲ್ಲ ಅಲ್ಲ, ನೀವು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಅಷ್ಟೇ. ನಾವು ಸದನಕ್ಕೆ ತಪ್ಪು ಉತ್ತರ ಕೊಟ್ಟಿದ್ದಾರೆ, ಅದು ಸದನಕ್ಕೆ ಅಗೌರವ ಅಂತ.
ಅದೇ
ಇನ್ಮೇಲೆ ಸ ಯಾರ್ದು ಇವಾಗ ನಾವು ಮಾತಾಡಿದ್ದು ಸರಿ ಇರಲ್ಲ, ಮಂತ್ರಿಗಳು ಮಾತಾಡಿದ್ದು ಸರಿ ಇಲ್ಲ, ಮುಖ್ಯಮಂತ್ರಿ ಇಲ್ಲ ಅಂತ ಹೇಳಿದ್ರೆ ಈ ಸದನ ಯಾಕೆ ನಡಿಬೇಕು ಅಧ್ಯಕ್ಷರೇ? ಇದು ನಮ್ಮ ಪ್ರಶ್ನೆ ಅಲ್ಲ ಅಧ್ಯಕ್ಷರೇ. ತಾವು ಒಂದೇ ನಿಮಿಷ ಆತರ ಬೇಡ. ಇಷ್ಟೊತ್ತು ನೀವು ಆ ಕಾಂಗ್ರೆಸ್ ಪಾರ್ಟಿದ ಏನೋ ನಡೀತಾ ಇದ್ದಲ್ಲ, ಈಗ ಸದನ ಒಂದು ಗಂಟೆ ಲೇಟಾಗಿ ಕರೆದಿದ್ದೀರಾ, ಮುಂಚೆ ಒಂದೂವರೆ ಬೇ ಆಯ್ತು. ನಾ ನಾನು ಹೇಳೋದು ಇದು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನರ ಸಂಬಂಧಪಟ್ಟಿದ್ದು, ನನ್ನೊಬ್ಬನಿಗೆ ಸಂಬಂಧಪಟ್ಟಿದ್ದಲ್ಲ, ಯಾರೋ ಹತ್ತು ಜನಕ್ಕೆ ಸಂಬಂಧಪಟ್ಟಿದ್ದಲ್ಲ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನಕ್ಕೆ ಸಂಬಂಧಪಟ್ಟಿದ್ದು. ಅವರಿಗೆ ದುಡ್ಡು ಸೇರಿಲ್ಲ ಅವ್ರಿಗೆ ಎರಡು ತಿಂಗಳಿಂದ. ನೀವೇ ಹೇಳಿ, ನೀವು ಒಬ್ಬರು ಸಚಿವರಾಗಿ ಕೆಲಸ ಮಾಡಿದ್ದೀರಾ, ಸೀನಿಯರ್ ಎಂ ಎಲ್ ಎ ಆಗಿದ್ದೀರಾ, ಇವಾಗ ಸಭಾಪತಿ ಆಗಿದ್ದೀರಾ ಅಧ್ಯಕ್ಷರೇ. ಈಗ ಜನವರಿ ಆದ್ಮೇಲೆ ಫೆಬ್ರವರಿ ಕೊಡಬೇಕು, ಫೆಬ್ರವರಿ ಆದ್ಮೇಲೆ ಮಾರ್ಚ್ ಕೊಡ್ಬೋದು. ಇವೆರಡು ಕೊಡ್ದಿರಾ ಮೇ ಜೂನ್ ಜುಲೈ ಹೆಂಗ ಹೋಗ್ಬಿಡ್ತೈತೆ ಅಧ್ಯಕ್ಷರೇ? ನೀವೇ ಹೇಳಿ, ಸಾಧ್ಯನಾ ಹಂಗೆ? ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಈ ತರದ್ದು ಯಾವತ್ತೂ ನಡೆದಿಲ್ಲ. ಕೊಟ್ರೆ ಮತ್ತೆ ಅವ್ರು ಏನ್ ಮಾಡ್ಬೇಕಾಯ್ತು? ಫೆಬ್ರವರಿಯಿಂದ ಶುರು ಮಾಡ್ಬೇಕಾಯ್ತು. ಕಟ್ ಯಾಕೆ ಮಾಡಿದ್ರು? ಇಲ್ಲಿ ಮೋಸ ಮಾಡಕ್ಕೆ ಕಟ್ ಮಾಡಿದಾರ? ಜನಗಳಿಗೆ ದುಡ್ಡು ಉಳ್ಸಕ್ಕೋಸ್ಕರ ಕಟ್ ಮಾಡಿದಾರ? ಅಥವಾ ಸಜ ಖಜಾನೆ ಖಾಲಿ ಆಗಿದೆ ಅಂತ ಕಟ್ ಮಾಡಿದಾರ?
ಮಹೇಶ್ ಅವ್ರು ಮಾತಾಡ್ತಾರೆ, ಕೂತ್ಕೊಳ್ಳಿ.
ಅದು ಸದನ ಗೊತ್ತಾಗ್ಬೇಕು ಅಧ್ಯಕ್ಷರೇ. ಅವ್ರು ಯಾವ ಇಂಟೆನ್ಷನ್ ಅಲ್ಲಿ ಮಾತಾಡಿದಾರ? ಅವ್ರ ಸ್ವಂತಕ್ಕೋಸ್ಕರ ಮಾಡಿದಾರ, ಪಾರ್ಟಿಗೋಸ್ಕರ ಮಾಡಿದಾರ? ಇಷ್ಟು ಜನಕ್ಕೆ ಅವ್ರು ಎರಡೆರಡು ತಿಂಗಳಿಗೆ ಆ ಆ ಮಹಿಳೆಯರು ಅವ್ರೇನೇನು ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಸಾಲ ಕಟ್ಟಬೇಕಾಗಿದೆ, ಮನೆಗೆ ರೇಷನ್ ತರಬೇಕಾಗಿದೆ, ಅವೆಲ್ಲ ಅವೆಲ್ಲ ಕೊಡಕ್ ತರಕ್ ಸಾಧ್ಯನೇ ಈಗ ಅವು?
ಅಂತೆಲ್ಲ ಹೇಳಿದ್ರಿ. ಈಗ ಅದ್ರ ಬಗ್ಗೆ ಬಹಳ ಅನುಕಂಪದ ಮಾತಾಡ್ತೀರಲ್ಲಪ್ಪ.
ಅದನ್ನ ತಂದ್ಕೊಡ್ತೀರಾ ನೀವು? ನಾವು ಪ್ರಶ್ನೆ ಅವ್ರು ಕೊಡೋದಲ್ಲ, ಸದನಕ್ಕೆ ಯಾಕೆ ತಪ್ಪು ಉತ್ತರ ಕೊಟ್ರಿ?
ಗ್ಯಾರಂಟಿನೇ ಕೊಡ್ಬೇಡಿ ಅಂದ್ರಿ, ಗ್ಯಾರಂಟಿ ಕೊಟ್ಟಿದ್ದು ತಪ್ಪು ಅಂದ್ರಿ. ಅಯ್ಯೋ, ಯಾವ್ದು
ಆಯ್ತು,
ಸದನಕ್ಕೆ ತಪ್ಪು ಯಾಕೆ ಕೊಟ್ರಿ?
ಮಾತಾಡ್ಬೇಕಲ್ಲ ಏನೋ ಗೊತ್ತೇ ಇಲ್ಲ.
ಅಲ್ಲ ಅಧ್ಯಕ್ಷರೇ,
ಅವ್ರ ಆಕಾಶದಲ್ಲಿ ಇರ್ಬೋದು,
ಮಾನ್ಯ ಅಧ್ಯಕ್ಷರೇ,
ಯಾವ್ದು ಮಾತಾಡ್ತೀರಾ, ಏನ್
ಅಧ್ಯಕ್ಷರೇ,
ಅವ್ರು ಬರ್ಬೇಕು.
ಮಾತಾಡ್ತೀರಾ?
ಆಯ್ತು, ಈಗ ನೀವು ವಿಚಾರ ಎಲ್ಲ ಹೇಳಿದ್ರು.
ತಪ್ಪು ಅಂತ ಹೇಳ್ಬೇಕು, ಸರಿಯಾಗಿದ್ರೆ ಸರಿ ಅಂತ ಹೇಳಿ, ತಪ್ಪು ಸರಿ.
ಆಯ್ತು, ಈಗ ನೀವು ವಿಚಾರ ಹೇಳ್ತಾವು ಹೇಳಿದ್ದೆ
ಟ್ರೈನಿಂಗ್ ಆಯ್ತಾ ಒಳಗಡೆ? ಟ್ರೈನಿಂಗ್ ಟ್ರೈನಿಂಗ್ ಬ್ರೀಫಿಂಗು ಟ್ರೈನಿಂಗು
ಅದಲ್ಲ. ಈಗ ನಾನು ನೀವು ಬಾವಿಗೆ ಬಂದಿರಲಿಲ್ಲ, ನಾವು ಅದನ್ನ ಈಗ ಸೀಟಿಗೆ ಹೋಗಿ ಮಾತಾಡುವ.
ಇಲ್ಲ ಇಲ್ಲ ನಾವು ಬಾ ಅಲ್ಲ ಇಲ್ಲ ಒಂದೇ ನಿಮಿಷ ಅಧ್ಯಕ್ಷರೇ, ನಾವು ಧರಣಿ ಮಾಡಿರುವಂತ ವಿಚಾರ ರಾಜ್ಯದ ರಾಜ್ಯದ ಜನರಿಗೆ ಸಂಬಂಧಪಟ್ಟಂತ ವಿಚಾರ ನಾವು ಮಾಡಿರೋದು. ತಾವು ನನಗೆ ತಾವ ಒಂದು ಎರಡು ನಿಮಿಷ ಬಿಟ್ಬಿಡಿ, ಇಷ್ಟೊತ್ತೇ ಬಿಟ್ಟಿದ್ದೀರಾ, ಇನ್ನ ಇದು ಮುಗಿಬೇಕಲ್ಲ.
ಆಯ್ತು, ರೈಟ್ ರೈಟ್
ತಾವು ಆ ಸ್ಥಾನದಲ್ಲಿ ಕೂತಿದ್ರಿ, ನಾವು ನಮ್ಮ ತಮ್ಮನ್ನ ನ್ಯಾಯಾಧೀಶರು ಅಂತ ತಿಳ್ಕೊಂಡಿದ್ದೀರಿ. ನ್ಯಾಯಾಧೀಶರು ಅಂದ್ರೆ ಏನಾನ ಆದೇಶ ಮಾಡಿದ್ರೆ ಅದು ಕಾನೂನು. ತಾವು ಏನು ಹೇಳಿದ್ದೀರಾ ಅಂತ ಹೇಳಿದ್ರೆ, ಅಧ್ಯಕ್ಷರು ಮಾನ್ಯ ಮಹೇಶ್ ತೆಂಗಿನಕಾಯಿ ಅವರೇ, ನೀವು ಹೇಳಿರೋದು ಮಾನ್ಯ ಮಹೇಶ್ ತೆಂಗಿನಕಾಯಿ ಅವರೇ, ಮಾನ್ಯ ಸಚಿವರು ಆಗಸ್ಟ್ ತಿಂಗಳವರೆಗೆ ಕ್ಲಿಯರ್ ಮಾಡಿದ್ದೇವೆ ಎಂದು ಹೇಳುತ್ತಿದ್ದಾರೆ. ನೋಟ್ ಮಾಡ್ಕೊಳ್ಳಿ, ಅಲ್ಲಿಗೆ ನಿಲ್ಲಿಸಿ ಒಂದು ನಿಮಿಷ. ಎಂದರೆ ನೀವು ಹೇಳಿರೋದು ರೆಕಾರ್ಡ್, ನೀವು ಕೊಟ್ಟಿರೋ ರೆಕಾರ್ಡ್ ತಗೊಂಡಿದ್ದೀನಿ. ಎಂದರೆ ಫೆಬ್ರವರಿ ಮತ್ತು ಮಾರ್ಚ್ ಮಾಹೆಯನ್ನು ಒಳಗೊಂಡಂತೆ ಕೊಟ್ಟಿದ್ದೇವೆ ಎಂದು ಅರ್ಥ ತಾವು ಹೇಳಿರೋದು ಆ ಪೀಠದಿಂದ. ತಮಗೆ ಗೌರವ ಹೋಗ್ತೈತೆ ಇವ, ನಮಗಲ್ಲ, ತಮಗೆ. ಮತ್ತೆ ಯಾರು ಫಲಾನುಭವಿಗಳಿದ್ದಾರೆ ಅವರು ಎಷ್ಟೋ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಅವರು ಕಾಯ್ತಾ ಇದ್ದಾರೆ, ಬರ್ತೈತೆ. ಯಾವ ಯಾವ ಲಕ್ಷ್ಮಿ ಅದು ಬಾ ಹಾ ಗೃಹ ಗೃಹಲಕ್ಷ್ಮಿ ಬರ್ತೈತೆ, ಗೃಹಲಕ್ಷ್ಮಿ ಬರ್ತೈತೆ, ನಮ್ಮ ಮನೆ ಗೃಹಲಕ್ಷ್ಮಿ ಬರ್ತೈತೆ ಅಂತ ಕಾಯ್ತಾ ಇದ್ರು. ಬಂದಿಲ್ಲ, ಮಾರ್ಚಲ್ಲಿ ಬಂದಿಲ್ಲ. ಮತ್ತೆ ನಮ್ಮ ಸದಸ್ಯರು ಏನ್ ಕೇಳಿದ್ರು ಮೇಡಮ್ ಅವ್ರನ್ನ, ಮೇಡಮ್ ಅವರೇ ನೀವು ತಪ್ಪು ಹೇಳ್ತಾ ಸರಿ ತಪ್ಪು ಹೇಳ್ತಾ ಇದ್ದೀರಾ, ಕೊಟ್ಟಿಲ್ಲ ಅಂತಂದ್ರು. ನಾನು ಅದನ್ನ ಓದ್ತೀನಿ ತಾಳೆ ಅದನ್ನು, ಯಾಕಂದ್ರೆ ಸದನ ಸದನಕ್ಕೆ ಗೌರವ ಇದೆ. ಹಾ, ಇಲ್ಲಿ ನಮ್ಮ ಡೆಪ್ಟಿ ಸಿ ಎಂ ಅವರು, ಸಿ ಎಲ್ಲ ಮಂತ್ರಿಗಳೆಲ್ಲ ಇದ್ದಾರೆ. ಅವ್ರ ಮೂ ಮಾತಿಗೆ ಮೂರು ಪೈಸದ ಬೆಲೆ ಇಲ್ದಂಗೆ ಆಗೋಗ್ತೈತೆ. ಆಮೇಲೆ ಇದೇ ಇದೇನಾನ ಒಂದ್ ಹೆಚ್ಚು ಕಮ್ಮಿ ತಾವೇನಾನ ತಪ್ಪು ರೂಲಿಂಗ್ ಕೊಟ್ರೆ ಇಡೀ ಸದನಕ್ಕೆ ಅಗೌರವ ಆಗ್ತದೆ.
ಆಯ್ತು. ಈಗ
ಅದಕ್ಕೆ ನಾ ಹೇಳುದು ಒಂದೇ ನಿಮಿಷ, ಇಷ್ಟೊತ್ತು ಸುಮ್ಮನೆ ಇದ್ದೀರಾ, ಒನ್ ಒನ್ ಅವರ್ ಸುಮ್ಮನೆ ಚೇಂಬರಲ್ಲಿ ಬ್ರೀಫಿಂಗ್ ನೋಡಿದೆ, ನಾನು ಬಂದಿದ್ದೆ ಬ್ರೀಫಿಂಗ್ ನಡೀತು, ಅದಕ್ಕೆ ನಾನೇ ಬಂದ್ಬಿಟ್ಟೆ ಆಚೆ.
ಅಲ್ಲ, ನಾವು ನೀವು ಸ್ವಲ್ಪ ಫ್ರೀ ಆಗಲಿ ಅಂತೇಳಿ ಅಲ್ಲಿ ಮಾಡ್ತಿದ್ದೇನೆ.
ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಮಾನ್ಯ ಅಧ್ಯಕ್ಷರೇ, ಈ ಸಾಲಿನಲ್ಲಿ ಆಗಸ್ಟ್ ಮಾಹೆಯವರೆಗೂ ಕ್ಲಿಯರ್ ಮಾಡಿದ್ದೇವೆ ಎಂದು ಹೇಳುತ್ತಿದ್ದೇನೆ. ತಾವು ಫೆಬ್ರವರಿ ಮತ್ತು ಮಾರ್ಚ್ ಎಂದು ಹೇಳುತ್ತಿದ್ದೀರಿ. ಮಾನ್ಯ ಸದಸ್ಯರೇ ಮಾನ್ಯ ಸದಸ್ಯರೇ ನಾನು ಹೇಳುವುದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಏನು ಸದಸ್ಯರಿಗೆ ಹೇಳ್ತಾ ಇರೋದು ಅಂದ್ರೆ ಸದಸ್ಯರು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ಬಿಡ್ಬೇಕು ಅನ್ನೋ ಥರ.
ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂದ್ರೆ ಅರ್ಥ ಆಗಲ್ಲ ಅಂತ ಸದಸ್ಯರಿಗೆ. ಇಷ್ಟು ಹೇಳಿದ್ಮೇಲೆ ನಮ್ಮ ಸದಸ್ಯರು ಆಗಸ್ಟ್ವರೆಗೆ ಕ್ಲಿಯರ್ ಮಾಡಿದ್ದೇವೆ ಎಂದು ತಮಗೆ ಹೇಳ ಬಯಸುತ್ತೇವೆ. ಇಷ್ಟಾದ ಮೇಲೂ ತಾವು ರೂಲಿಂಗ್ ಕೊಟ್ಟ ಮೇಲೂ, ರೂಲಿಂಗ್ಗೆ ನಾನು ನಮ್ಮ ಪ್ರಕಾರ ತಾವು ಆ ಸ್ಥಾನದಲ್ಲಿ ರೂಲಿಂಗ್ ಕೊಟ್ಟಿದ್ರ, ಇಷ್ಟಾದ ಮೇಲೂ ಕೂಡ ಸರ್ಕಾರ ಇದುವರೆಗೂ ಮೂರು ದಿನ ಆಯ್ತು. ನಾವು ಫಸ್ಟ್ ಡೇ ಕೇಳಿದ್ರಿ ನಿಮ್ಮನ್ನ, ನಾಳೆ ಅಂತ ಹೇಳಿದ್ರಿ. ನಾವು ಸ್ಪೀಕರ್ ಚೇಂಬರ್ಗೆ ಬಂದು ತಮ್ಮನ್ನ ಮಾತಾಡಿದೆ ನಾನು ಸ್ಪೀಕರ್ ಹತ್ರ, ಇಲ್ಲ ನಾನು ನಾಳೆ ಕರ್ಸ್ಬಿಡ್ತೀನಿ ಅಂದ್ರಿ. ನಾಳೆ ಹೋಯ್ತು, ತಿರ್ಗಿ ಮತ್ತೆ ಇವತ್ತು ಬಂತು, ಇವತ್ತೂ ಇಲ್ಲ, ಸದನಕ್ಕೆ ಬರ್ತಾ ಇಲ್ಲ. ನಮ್ಗೆ ನಮಗೆ ಇವಾಗ ಕೊಟ್ಟಿರೋ ಮಂತ್ರಿಗಳ ಉತ್ತರ ಅದು ಐದು ಸಾವಿರ ಕೋಟಿ ರೂಪಾಯಿ ಬೆಲೆ ಬ ಐದು ಸಾವಿರ ಕೋಟಿ ಅದು ಅದು ಪ್ರತಿ ತಿಂಗಳಿಗೂ ಅದು ಎರಡ್ ಸಾವಿರದ ನಾನೂರ ಎಂಬತ್ತು ಕೋಟಿ ಕೊಡಬೇಕು. ಎರಡು ಸಾವಿರದ ನಾನೂರ ಎಂಬತ್ತು ಕೋಟಿ ಪ್ರತಿ ತಿಂಗಳು, ಅಂದಾಜು ಐದು ಸಾವಿರ ಕೋಟಿ. ಎಲ್ಲೋಯ್ತು ದುಡ್ಡು? ಯಾರಾದ್ರೂ ತಾವು ಅಧ್ಯಕ್ಷರು ಯಾರು ಈಗ ನಾನು ಹೇಳೋದು, ತಾವು ಮಂತ್ರಿ ಆಗಿರ್ತೀರ, ಸದನದಲ್ಲಿ ತಾವು ಸ್ಪೀಕರ್ ಆಗಿ ನಡೆಸಿರ್ತೀರ. ಈಗ ಜನವರಿ ಕೊಡ್ತೀರಾ, ಹಿಂದಿನ ಡಿಸೆಂಬರ್ ಕೊಡ್ತೀರಾ, ಜನವರಿ ಕೊಟ್ಬಿಡ್ತೀರಾ. ಜನವರಿ ಆದ್ಮೇಲೆ ಡೈರೆಕ್ಟಾಗಿ ನೀವು ಏಪ್ರಿಲ್ಗೆ ಹೆಂಗ್ ಹೋಗ್ಬಿಡ್ತೀರಾ? ಯಾವ ಕಾನೂನು ಹೇಳಿ? ಇಂಥ ಕಾನೂನಲ್ಲಿ ಹಿಂಗೆ ಹಿಂಗೆ ಗ್ಯಾಪ್ ಕೊಟ್ಕೊಂಡು ಹೋಗ್ಬೋದು ಅಂತ ಯಾವ್ದಾದ್ರು ಇದೆಯಾ? ಆಶ್ಚರ್ಯ ಬೀಳ್ತಾರೆ ಎಲ್ಲರೂ. ನನಗೆ ರೂಲಿಂಗ್ ಪಾರ್ಟಿ ಸದಸ್ಯರು ಬಹಳ ಜನ ಸ್ನೇಹಿತರಿದ್ದಾರೆ, ಅವರು ಹೇಳಿದ್ರು, ಅಣ್ಣ ಅದು ಹೆಂಗಣ್ಣ ಅಂತ ನನ್ನೇ ನನ್ನೇ ಕೇಳ್ತಾರೆ. ಏ ನನ್ಗೆ ಅರ್ಥ ಆಗಿಲ್ಲ ಅಂತ ನಾನು ಹೇಳ್ದೆ. ಇದು ಹೆಂಗೆ ಸಾಧ್ಯನಾ ಇದು? ಒಂದು ಸರ್ಕಾರ ಎಷ್ಟು ಜನ I A S I P S ನಾವು ಓದಿ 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 ಆ ನಮ್ಮನ್ನ ತಲೆ ತಿಂದಾಕ್ತಾರೆ ಈ I A S ಅವರು I P S ಅವರು. ತಿಂತಾರೆ ಅಂದ್ರೆ ಅಷ್ಟು ತಲೆ ತಿಂತಾರೆ. ಇದ್ರಾಗ ತಲೆ ತಿನ್ನಕ್ಕೆ ಮಂತ್ರಿನ ತಲೆ ತಿನ್ನಕ್ಕೆ ಆಗಿಲ್ಲ ಅವ್ರ ಕೈಲಿ. ಹೇಳ್ಬೇಕಲ್ಲ. ಇಲ್ಲ ಮಂತ್ರಿ ಮಂತ್ರಿ ನಿನ್ನೆ ತಾವು ನನ್ನ ಹತ್ರ ಬಂದಾಗ ನಾನು ಮಾತಾಡಿದೆ ನಿಮ್ಮ ಹತ್ರ. ಮಂತ್ರಿ ಏನ್ ಹೇಳ್ಬೇಕಾಯ್ತು? ಇಲ್ಲ ನಾನು ತೆಂಗಿನ ಮಹೇಶ್ ತೆಂಗಿನಕಾಯಿ ಅವರೇ, ನನಗೇನಾದ್ರೂ ಆ ಥರ ನೀವು ಹೇಳ್ತಾ ಇದ್ರೆ ಫೆಬ್ರವರಿ ಕೊಟ್ಟಿಲ್ಲ ಅಂತ, ಮತ್ತೊಂದ್ಸರಿ ನಾನು ಚೆಕ್ ಮಾಡಿಬಿಟ್ಟು ನಿಮಗೆ ಉತ್ತರ ಹೇಳ್ತೀನಿ ಅಂದ್ರೆ ಮುಗ್ದೋಗಿತ್ತು ರೀ. ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಏನ್ ಅರ್ಥ, ಏನ್ ಅರ್ಥ? ಅದರಿಂದ ತಾವು ಆ ಸ್ಥಾನದಲ್ಲಿ ಕೂತ್ಕೊಂಡು ರೂಲಿಂಗ್ ಕೊಟ್ಟಿದ್ದೀರಾ, ಈ ರೂಲಿಂಗ್ಗೆ ತಾವು ರೂಲಿಂಗ್ ಏನ್ ಹೇಳ್ತೀರಾ ಹೇಳ್ಬೇಕು. ಮತ್ತೆ ಮಂತ್ರಿಗಳು ತಪ್ಪು ಕೊಟ್ಟಿದ್ದಾರೆ, ಅವರು ಇದಕ್ಕೆ ಉತ್ತರ ಹೇಳ್ಬೇಕು ಫಸ್ಟು. ಮತ್ತೆ ಅವರು ಇದಕ್ಕೆ ತಪ್ಪಾಗಿದ್ರೆ ತಾವು ಈಗ ಕೊಟ್ಟಿಲ್ಲ ಅಂದ್ರೆ ಫೆಬ್ರವರಿ ಮಾರ್ಚ್ ಅವ್ರು ಕ್ಷಮಾಪಣೆ ಕೇಳಬೇಕು. ಇಷ್ಟು ನನ್ನ ಆಗ್ರಹವನ್ನ ನಾನು ಮಾಡ್ತಾ ಇದ್ದೇನೆ.
ಇವರೇ ಸಬ ಇಡೀ ಇಡೀ ರಾಜ್ಯಕ್ಕೆ ಇಡೀ ರಾಜ್ಯಕ್ಕೆ ಗೃಹಲಕ್ಷ್ಮಿಗಳಿಗೆ
ರಾಜೀನಾಮೆ ಇಡೀ ರಾಜ್ಯಕ್ಕೆ, ಇಡೀ ನನಗ್ ಬೇಡ, ನನಗೆ ಕ್ಷಮಾಪಣೆ ಕೇಳಿದ್ರೆ ಏನು ಉಪಯೋಗ ಅಲ್ಲ. ಇಡೀ ರಾಜ್ಯದ ಗೃಹಲಕ್ಷ್ಮಿಗಳು ಯಾರಿದ್ದಾರೆ ಒಂದ್ ಲಕ್ಷ ಇಪ್ಪತ್ನಾಲ್ಕು ಸಾವಿರ ಅವ್ರ ಅವ್ರ ಕ್ಷಮಾಪಣೆ ಕೇಳಿದ್ರೆ ಸಾಕು, ನನ್ಗೇನು ಕೇಳೋದು ಬೇಕಾಗಿಲ್ಲ.
ಗೃಹಲಕ್ಷ್ಮಿ.
ಹಾ ಅದಂತ ಮಾತನ್ನು ಹೇಳ್ತೀನಿ.
ಆಯ್ತು, ತಮ್ಮ ತಮ್ಮ ಆಸನ ಸ್ವೀಕರಿಸಿ. ಬಹುಶಃ ಮಂತ್ರಿ ಕ್ಲಾರಿಫಿಕೇಶನ್ ಕೊಡ್ತಾರೆ.
ತಮ್ಮ ಆಸನ ಸ್ವೀಕರಿಸಿ ಮಂತ್ರಿಗೆ ಉತ್ತರ ಕೊಡೋದು.
ಇಲ್ಲ ಇಲ್ಲ, ನಾವು ಅಲ್ಲ ಸರ್, ಉತ್ತರ ಕೊಟ್ಟಿರೋದು ಅವರು.
ಅಲ್ಲ ಅಲ್ಲ, ಆಯ್ತು, ಅವ್ರು ಕೊಡ್ತಾರೆ. ನೀವು
ಅವರು ಡಿಪ ಅಲ್ಲ, ಉತ್ತರ ಕೊಟ್ಟಿರೋರು ಮಂತ್ರಿ, ತಪ್ಪು ಉತ್ತರ ಕೊಟ್ಟಿರೋರು ಮುಖ್ಯಮಂತ್ರಿ ಯಾಕೆ ಕೊಡ್ಬೇಕು?
ಅಲ್ಲ, ಮಂತ್ರಿ ಉತ್ತರ ಕೊ ನೀವು ಆಸನ ಸ್ವೀಕರಿಸಿ ಅಂತ ಹೇಳುದು ನಾವು.
ಇಲ್ಲ, ಮುಖ್ಯಮಂತ್ರಿ ಉತ್ತರ ನಮಗ್ ಬೇಕಾಗಿಲ್ಲ.
ಮಂತ್ರಿಯೇ ಉತ್ತರ ಕೊಡ್ತಾರೆ, ನೀವು ಆಸನ ಸ್ವೀಕರಿಸಿ ಅಂತ ನಾನು ಹೇಳ್ತಾ ಇದ್ದೇನೆ.
ಹಾ, ಕೊಡ್ಲಿ ಕೊಡ್ಲಿ, ಉತ್ತರ ಕೊಡ್ಲಿ, ಇಲ್ಲೇ ಇರ್ತೀವಿ ನಾವು.
ಇಲ್ಲ ಬೇಡ, ಎಲ್ಲೂ ಸರಿಯಾಗುದಿಲ್ಲ. ನೋಡಿ
ಇಲ್ಲ ಇಲ್ಲ,
ನೋಡಿ ಪ್ರತಿಪಕ್ಷ ನಾಯಕರೇ, ಆಸನ ಸ್ವೀಕರಿಸಿ.
ಕೊಡಿ. ಇಲ್ಲ,
ನೋಡಿ ನೋಡೀಗ ಸಣ್ಣ ವಿಚಾರ, ಸಣ್ಣ ವಿಚಾರ ಸೊ ನಮ್ಮ ಆ ಒಂದು ಚರ್ಚೆ ಆದದ್ದು ಹೌದು.
ಬನ್ನಿ ಸುರೇಶ್.
ಮಾತು ಸಂದರ್ಭದಲ್ಲಿ ಈಗ ಪ್ರತಿಪಕ್ಷ ನಾಯಕರೇ ಅಂಚದ್ದು ಈಗ ಮೊನ್ನೆ ಈ ಇಲ್ಲಿ ದುಡ್ಡಿನ ವಿಚಾರ ಅಲ್ಲ, ನಮಗೆ ಅವರು ಸರಿಯಾದ ಮಾಹಿತಿ ಬರಲಿಲ್ಲ ಅಂತೇಳಿ ಸಬ್ಜೆಕ್ಟ್ ಇರುವುದು ಹೌದು. ಇಲ್ಲಿ ಸೆಕೆಂಡ್ರಿ ದುಡ್ಡಿನ ವಿಚಾರ ಇರುವಂಥದ್ದು. ಆ ಒಂದು ಸನ್ನಿವೇಶ ಅಲ್ಲಿ ನಡೆದಿದೆ. ಇದರ ಬಗ್ಗೆ ನೀವು ಮಂತ್ರಿಗಳ ಬಂದು ನಮ್ಗೆ ಉತ್ತರ ಕೊಡಬೇಕಂತ ಕೇಳಿದ್ದೀರಿ. ಮಂತ್ರಿಗಳು ಬಂದು ಉತ್ತರ ಕೊಡಲಿಕ್ಕೆ ಬಂದಿದ್ದಾರೆ. ನೀವು ನಾನೇನು ನೀವು ನಿಮ್ಮ ಆಸನವನ್ನು ಸ್ವೀಕರಿಸಬೇಕು ಒಂದು. ಯಾಕೆಂತ ಹೇಳಿದರೆ ಈ ಬೆರಳು ನೋವಾದರೆ ಬೆರಳಿಗೆ ಮದ್ದು ಕೊಡಬೇಕು ಹೊರತು ನೀವು ಕೈ ತುಂಡು ಮಾಡಿದ್ರೆ ಆಗ್ತದಾ? ಈಗ ಆ ಒಂದು ಸಮಸ್ಯೆ ಏನಿದೆ ಅದಾಗ ಬಂದು ಉತ್ತರ ಕೊಡ್ತಾರಲ್ಲ, ಅದನ್ನು ನಾವು ಇಲ್ಲೇ ಬಾವಿಯಲ್ಲೇ ಇರ್ತೇವೆ, ಇಲ್ಲೇ ಉತ್ತರ ಕೊಡಿ, ಈ ರೀತಿ ಇದ್ದುಕೊಂಡು ಉತ್ತರ ಕೇಳುವಂಥದ್ದು ಇಲ್ಲಿಂದ ಬೇಡ, ಅಲ್ಲಿಂದ ಮತ್ತೆ ಯಾರು ಅಲ್ಲಿಂದ ಕ್ಲಾರಿಫಿಕೇಶನ್ ಕೇಳುವಂಥ ಅವಕಾಶ ಇದೆ ಅಲ್ಲ. ಸೊ ಅಲ್ಲ, ಮಂತ್ರಿಗಳು ತಮ್ಮ ತಮ್ಮ ಸ್ಥಾನಕ್ಕೆ ಹೋಗ್ಬೇಕಂತ
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಅಲ್ಲ
ಕೇಳುವಂಥದ್ದು.
ಆಸನವನ್ನು ಸ್ವೀಕರಿಸಿ ಮಹಾಪ್ರಭುಗಳೇ.
ಅಧ್ಯಕ್ಷರೇ, ಏ ತಾಳಪ್ಪ ಇರಪ್ಪ ಒಂದು. ಅಧ್ಯಕ್ಷರೇ, ಬಿಲ್ಲುಗಳೆಲ್ಲ ನೂರಾರು ಬಿಲ್ಲು ನಾವೆಲ್ಲ ಧರಣಿ ಇದ್ದಾಗೆ ಪಾಸ್ ಮಾಡಿದ್ದೀರ ಅಂತ ಪ್ರಮುಖವಾದಂತ ಬಿಲ್ಲೇ ನೀವು ಪಾಸ್ ಮಾಡ್ಬೇಕಾದ್ರೆ ಇದನ್ನ ನಡೆಯುತ್ತೆ.
ಅದು ಇದು ಬಂದು ಈಗ ಈಗ ನಿಮ್ಗೆ ಏನಿತ್ತು, ಮಾನ್ಯ ಮಂತ್ರಿಗಳು ಬಂದು ಉತ್ತರ ಕೊಡ್ಬೇಕಂತ ಬೇಡಿಕೆ ಕೊಟ್ಟಿದ್ರಿ.
ಅಲ್ಲ, ಕೊಡ್ಲಿ ಉತ್ತರ, ನಮಗೆ ತೃಪ್ತಿ ಆದ್ರೆ.
ಅವರು ಮಾನ್ಯ ಮಂತ್ರಿಯವರು ಬಂದು ಉತ್ತರ ಕೊಡ್ತಾರೆ, ಆವಾಗ ನೀವು ಬಾವಿಯಲ್ಲಿ ಇರುವುದು ಸರಿಯಲ್ಲ,
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಅದು ಬೇರೆ.
ಈಗ ಅವರು ಮಂತ್ರಿಗಳು ಬರ್ಬೇಕು
ಮಾನ್ಯ ಅಧ್ಯಕ್ಷರೇ,
ನೀವೀಗ ನಿಮ್ಮ ನಿಮ್ಮ ಆಸನ ಸ್ವೀಕರಿಸಬೇಕು, ಉತ್ತರ ಕೊಡ್ತಾರೆ, ಮತ್ತೆ ಬೇಕಾದ್ರೆ
ಅಂತ ಕೇಳಿದ್ಮೇಲೆ ಮಂತ್ರಿಗಳು ಬಂದ್ಮೇಲೆ ಉತ್ತರ ಕೊಟ್ಮೇಲೆ ಇನ್ನೇನು?
ಸಭಾಧ್ಯಕ್ಷರೇ,
ವಿಚಾರ ಮಾಡ್ಬೋದು.
ಮಂತ್ರಿಗಳು ಬಂದು ಉತ್ತರ ಕೊಡ್ತೀವಿ ಅಂತ
ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ ಒಂದ್ ನಿಮಿಷ.
ಅಂದ್ಮೇಲೆ ನಾವು ಬಾವಿಲೇ ಇರ್ತೀವಿ ಅಂತ ಅಂದ್ರೆ ಏನು ಅಧ್ಯಕ್ಷರು ವಿರೋಧ ಪಕ್ಷ ನಾಯಕರು ಹಿಂಗ್ ಕೇಳ್ತಾರೆ ಅಂತ ನಮಗೂ ಆಶ್ಚರ್ಯ ಆಯ್ತಾ ಅದು.
ಏ ಸುನೀಲ್ ಬಾಪ, ನೀನೊಂದು ದೊಡ್ಡ ಏ ಬಂದಾರ ಬಂದಾರ ಬಾ.
ಈಗ ಸಭಾಧ್ಯಕ್ಷರೇ, ಅಶೋಕ್
ಅಲ್ಲಪ್ಪ, ಈಗ ನಿಮ್ಮ ಬೇಡಿಕೆ
ಸರ, ನೀವು ಉಳ್ಕಿದ ವಿಷಯ ಚಾಲೂ ಮಾಡೋರು ಹಂಗ ಮಾಡೋಣ ಕೂಡ್ಲೆ.
ಆಯ್ತು ಸಚಿವರೇ,
ಈಗ ಸಭಾಧ್ಯಕ್ಷರೇ,
ವಿರೋಧ ಪಕ್ಷ ನಾಯಕರೇ, ನಿಮ್ ಬೇಡಿಕೆ ಸ್ಪಷ್ಟವಾಗಿದೆ, ಮಂತ್ರಿಗಳು ಬರಬೇಕು, ಉತ್ತರ ಕೊಡಬೇಕು. ಮಂತ್ರಿಗಳು ಬಂದಿದ್ದಾರೆ, ಉತ್ತರ ಕೊಡಿಸ್ತಾರೆ.
ಮಾನ್ಯ ಅಧ್ಯ
ದಯಮಾಡಿ ಅವಕಾಶ ಕೊಡಿ, ಅವಕಾಶ ಕೊಡಿ ದಯವಿಟ್ಟು.
ಮಾನ್ಯ ಅಧ್ಯಕ್ಷರೇ, ಒನ್ ಮಿನಿಟ್. ಮಾನ್ಯ ಅಧ್ಯಕ್ಷರೇ,
ನೀವು ಇಲ್ಲೇ ಬಾವಿಲೇ ಇರ್ತೀವಿ ಅಂದ್ರೇನು?
ಮಾನ್ಯ ಅಧ್ಯಕ್ಷರೇ, ಒಂದ್
ಎಚ್ ಕೆ ಪಾಟೀಲ್ರೇ,
ಇಲ್ಲಿ
ಅಶೋಕಣ್ಣ,
ಪಾಟೀಲ್ರೇ,
ಹೇಳಿ
ಸನ್ಮಾನ್ಯ ಅಧ್ಯಕ್ಷರೇ,
ಅದಕ್ಕೂ ಇದಕ್ಕೂ
ಪಾಟೀಲ್ರೇ ಒಂದ್ ನಿಮಿಷ, ಪಾಟೀಲ್ ಒಂದ್ ನಿಮಿಷ.
ಸುರೇಶ್ ಕುಮಾರ್ ಅವರು,
ಸಂಬಂಧ ಇಲ್ರಿ.
ಈಗ ಸಭಾಧ್ಯಕ್ಷರೇ, ಇಲ್ಲಿ ಎರಡು ವಿಚಾರಗಳ ಕಡೆ ಗಮನ.
ಸುರೇಶ್ ಕುಮಾರ್.
ಒಂದು ಸದನಕ್ಕೆ ಕೊಟ್ಟಿರುವ ಮಾಹಿತಿ ಬಗ್ಗೆ, ಎರಡನೇದು ಯಾರು ಫಲಾನುಭವಿಗಳಿದ್ದಾರೆ ಅವರ ದೃಷ್ಟಿಯಿಂದ.
ಆ ಪಾಟೀಲ್ರೆ, ನಂಗೆ ಈ ಸಂದರ್ಭದಲ್ಲಿ ಸ್ವಲ್ಪ ಜಾಗ ಒಂದ್ ಸಂದರ್ಭದ ಜ್ಞಾಪಕ ಬರ್ತದೆ. ಹೈದರಾಲಿ ಇದ್ನಲ್ಲ, ಟಿಪ್ಪು ಸುಲ್ತಾನ್ ಅವ್ರ ತಂದೆ, ಅವನು ತನ್ನ ಸೈನ್ಯಕ್ಕೆ ಜನವರಿ ಒಂದನೇ ತಾರೀಕು ಸಂಬಳ ಕೊಡ್ತಾ ಇದ್ನಂತೆ. ಫೆಬ್ರವರಿ ಬಂದಾಗ ಐದನೇ ತಾರೀಕು ಕೊಡ್ತಾ ಇದ್ದ. ನಿಮ್ಗೇನು ಐದೇ ದಿವಸ ವ್ಯತ್ಯಾಸ? ಮಾರ್ಚ್ ಬಂದಾಗ ಹತ್ತನೇ ತಾರೀಕು ಕೊಡ್ತಾ ಇದ್ದ. ಏಪ್ರಿಲ್ ಹದಿನೈದನೇ ತಾರೀಕು, ಐದೇ ದಿವಸ ವ್ಯತ್ಯಾಸ. ಜೂನ್ ಹೊತ್ತು ಬರೋದಕ್ಕೆ ಒಂದು ತಿಂಗಳು ಸಂಬಳನ ಹೊಡೆದು ಬಿಡ್ತಾ ಇದ್ದ. ಈ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಆಗಸ್ಟ್ ವರ್ಗೂ ಕೊಟ್ಟಿದ್ದೀವಿ ಅಂತ ಹೇಳೋರು, ಫೆಬ್ರವರಿ ಎಲ್ಲೋಯ್ತು ಪ್ರಶ್ನೆ? ಮಾರ್ಚ್ ಮಾರ್ಚ್ ತಿಂಗಳದ ಎಲ್ಲೋಯ್ತು?
ಬಿಡ್ಬೇಕಲ್ಲ.
ಈಗ
ಫೆಬ್ರವರಿಗೂ ಕೊಡ್ತೀವಿ, ಜನವರಿಗೂ ಕೊಡ್ತೀವಿ, ಯಾವ್ದು
ಬೇಡನ ಅಂತೀರಲ್ಲ, ಇವರು ಬಂದಾಗ
ಹೇಳಕ್ಕೆ ಬಿಡಲ್ಲ.
ಡಿಬಿಟಿ ಸ್ಕೀಮು,
ಏ ಎಲ್ಲಿ ಹೋಗಿಲ್ಲ
ಇದೇನು
ಡಿಬಿಟಿ ಸ್ಕೀಮು ನೇರವಾಗಿ ಹೋಗುವಂತ ಸ್ಕೀಮು.
ಸದನ ನಡಿಬಾರ್ದು ನಿಮ್ಮ ಉದ್ದೇಶ ಸರ್.
ಡಿಬಿಟಿ ಸ್ಕೀಮ್ ನಲ್ಲಿ ಎವ್ರಿಥಿಂಗ್ is trackable.
ಅಧ್ಯಕ್ಷರೇ, ದೆಹಲಿಯಲ್ಲಿ ದೆಹಲಿಯಲ್ಲಿ ಇವರ ಸರ್ಕಾರ ನಡ್ಕೊಂಡಿರೋ ರೀತಿಗೆ
ಒಂದೊಂದು ಪೈಸೆ ಎಲ್ಲ ಹೋಗ್ತಾ ಇದೆ ಅಂತ ಗೊತ್ತಿದೆ. ಕೊಟ್ಟಿದಾರ ಕೊಟ್ಟಿಲ್ವ ಅಂತ ಹೇಳ್ತಾರೆ.
ಸರ್ಕಾರ ಟ್ರೆಜರಿ
ನಮ್ಮ
ಈಗ
ಬಿಡಿ,
ಸರ್ಕಾರ ವಿರುದ್ಧವಾದಂತ ಚಟುವಟಿಕೆ ಉತ್ತರ ಕೊಡುತ್ತೆ ಅನ್ನೋ ಕಾರಣಕ್ಕೆ
ಅವ್ರು ಕೇಳಿದ್ದು ಮಂತ್ರಿಗಳು ಬರ್ಬೇಕು ಅಂತ ಬಂದಿದ್ದಾರೆ, ಉತ್ತರ ಕೇಳಿ.
ಏನೋ ಸಮ್ ಮಿಸ್ಟೇಕ್
ಇವರು
ಕೊಡಿ
ಆಗಿರ್ತವೆ,
ಸದನವನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ.
ಕೊಡಿ, ಉತ್ತರ ಕೊಡಿ.
ಕೊಡಿ,
ಅಶೋಕಣ್ಣ,
ಉತ್ತರನೂ ಬೇಡ ಅಂತಾರೆ.
ಮಾನ್ಯ ಅಧ್ಯಕ್ಷರೇ,
ಕೇಂದ್ರ ಸರ್ಕಾರ ನಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ಮುಚ್ಚಾಕ್ಲಿಕ್ಕೋಸ್ಕರ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅಷ್ಟೇ, ಇನ್ನೇನು ಉದ್ದೇಶ ಇಲ್ಲ.
ಎಲ್ಲೋಯ್ತು ಎಲ್ಲೋಯ್ತು ಅಂದ್ರೆ ಎಲ್ಲೂ ಹೋಗಿರೋದಿಲ್ಲ. ಇದ್ರೆ ಜನರ ಹತ್ರನ ಇರ್ಬೇಕು ಅಥವಾ ನಮ್ ಬೊಗಸೆನಲ್ಲನ ಇರ್ಬೇಕು.
ಉತ್ತರ ಕೊಡಕ್ಕೆ ಬಿಡಿ.
ಇವೆರಡು ಬಿಟ್ಟು ಎಲ್ಲ ಎಲ್ಲೂ ಇಲ್ಲ.
ಅಶೋಕ್ ಅವರೇ, ಮೋಸ್ಟ್ಲಿ ಹೋಮ್ ಮಿನಿಸ್ಟರ್ ಹೇಳಿರ್ಬೇಕು, ಕೇಂದ್ರದ ಹೋಮ್ ಮಿನಿಸ್ಟರ್ ಹೇಳಿರ್ಬೇಕು,
ಹಾ,
ಕೇಳಿ ಅಣ್ಣ, ಮಾತು ಕೇಳಿ, ಅವ್ರು ಉತ್ತರ ಕೊಡ್ಲಿ.
ಕೇಂದ್ರ ಸರ್ಕಾರದಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನ ಬಿಚ್ಚಿಡೋಕೊಳ್ತಾವ್ರೆ ಬೇಡ ಅಂತ.
ಉತ್ತರ ಕೊಡ್ಲಿಕ್ಕೆ ಬಂದ್ರೆ ಮಾಹಿತಿ ಏನಾದ್ರೂ ತಪ್ಪು ಕೊಟ್ಟಿದ್ರೆ ಹೇಳ್ತಾರೆ, ಇಲ್ಲ ಅಂದ್ರೂ ಹೇಳ್ತಾರೆ. ಅವಕಾಶ ಕೊಡಿ.
ಹೇಳ್ತಾರೆ, ಅದೇನ್ ಮಗು ಮಾಡಕ್ಕಾಗತ್ತಾ?
ಆಯ್ತು, ಈಗ ಒಂದ್ ಸೆಕೆಂಡ್
ನೀವು ನೀವು ಸ್ಕ್ರಿಪ್ಟ್ ಬರ್ದಿದ್ದೆ ಅದನ್ನೇ
ನೀವು ಇವತ್ತು ಮಾತಾಡಿದ್ ಒಂದ್ ಸೆಕೆಂಡ್
ನಾವು ಇವರು ಬಾವಿ
ಓದ್ಬೇಕು ಅಂದ್ರೆ ಹೆಂಗೆ?
ಒಂದ್ ಸೆಕೆಂಡ್ ಆಯ್ತು,
ಒಳಗೆ ಇಟ್ಕೊಂಡು ಉತ್ತರ ಕೊಡ್ಸೋದು ಸೂಕ್ತ ಅಲ್ಲ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದ್ ಸೆಕೆಂಡ್.
ದಯವಿಟ್ಟು ಮತ್ತೆ ಒಂದ್ ಸೆಕೆಂಡ್ ಮಹೇಶ್.
ಹಾ ಹೇಳಿ.
ಪ್ರತಿಪಕ್ಷ ನಾಯಕರೇ, ನಾನು ನಿಮ್ಮ ಮುಖಾಂತರ ಮತ್ತೆಲ್ಲ ನಮ್ಮ ಸನ್ಮಿತ್ರರಿಗೆ ನಾನು ವಿನಂತಿಸ್ತೇನೆ, ತಮ್ಮ ತಮ್ಮ ಆಸನ ಸ್ವೀಕರಿಸಿ ಒಂದು ಸದನಕ್ಕೆ ಒಂದು ಗೌರವ ಬರಲಿ. ಪ್ರತಿ ನಮ್ಮ ಏನು ತಮ್ಮ ಬೇಡಿಕೆ ಇತ್ತು, ಮಾನ್ಯ ಮಂತ್ರಿಗಳೇ ಬಂದು ಉತ್ತರ ಕೊಡಬೇಕು ಅಥವಾ ತದಂಥ ಕ್ವಶನ್ ಉತ್ತರ ತಗೊಂಡು ಅದಕ್ಕೆ ಅವ್ರು ಬಂದಿದ್ದಾರೆ. ಬಂದ ನಂತರ ನಮ್ಮ ನಮ್ಮ ಆಸ ತಮ್ಮ ತಮ್ಮ ಆಸನ ತಾವು ಸ್ವೀಕರಿಸಬೇಕು, ಅವರ ಉತ್ತರ ಬರಲಿ. ಅದನ್ನು ಅದಕ್ಕಾಗಿ ನಾನು ಹೇಳಿದೆ, ಇದನ್ನೊಂದು ಸ್ವಪ್ರತಿಷ್ಠೆಯಾಗಿ ಈಗೋ ಆಗಿ ಅದರಿಂದ ಬೇಡ, ಸಕಾರಾತ್ಮಕ ಚರ್ಚೆ ಆಗಿಕೊಂಡು ಉತ್ತಮ ಸಂದೇಶ ಸರ ಕೊಡುವಂಥ ಕೆಲಸ ತಾವು ಇವತ್ತು ಮಾಡುವ ಅಂತೆಲ್ಲ ನಿಮ್ಮ ಹತ್ರ ಮತ್ತೊಮ್ಮೆ ನಾನು ವಿನಂತಿಸುತ್ತೇನೆ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದ್ ಒಂದ್
ದಯವಿಟ್ಟು ನೀವು ಯಾರು ಮಾತಾಡಬೇಡಿ.
ಮಾನ್ಯ
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅಧ್ಯಕ್ಷರೇ,
ಆಯ್ತಪ್ಪ, ಅದು ಉತ್ತರ ಕೊಡ್ತಾರೆ.
ಮಾನ್ಯ ಅಧ್ಯಕ್ಷರೇ ಒಂದ್ ಸೆಕೆಂಡ್.
ಅಲ್ಲ ನಿಲ್ಲಿ, ಇದೊಂದು ಮುಗಿಲಿ.
ಅಲ್ಲಲ್ಲ, ಅದ್ರದ sir sir one minute sir, ಅದ್ರದ್ದು ಸಂಬಂಧಪಟ್ಟಿದ್ದೈತಿ, ಬೇರೆ ಏನು ಮಾತಾಡಕತ್ತಿಲ್ಲ ನಾನು.
ಮಹೇಶ್ ವೇಟ್. ಅಲ್ಲ, ಒಂದು ನಿಮಿಷ ಮಹೇಶ್, ಮಹೇಶ್ ಒಂದು ನಿಮಿಷ, ಒಂದು ನಿಮಿಷ ಮಹೇಶ್. ಮ- ಯಾಕೆ ಮಹೇಶ್ ಸರ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಪ್ರಶ್ನೆ ಕೇಳಿದ್ ಎಲ್ಲರಿಗೂ ಗೊತ್ತಿದೆ.
ನಾವೇ ಹೇಳುವಂಥದ್ದು let the house come to an order. ಮತ್ತೆ ತಮಗೂ ಮಾತಾಡ್ಬೋದು, ಮಂತ್ರಿಯವರು ಮಾತಾ ಎಲ್ಲರಿಗೂ ಮಾತಾಡೋ ಅವಕಾಶ ಇದೆ. Let the house come to an order. ಎಲ್ಲ ಮಾ- ತಮ್ಮ ತಮ್ಮ ಸೀಟಲ್ಲಿ ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ವೆಯ್ಟ್ ವೆಯ್ಟ್
ಆಯ್ತಾ? ಸನ್ಮಾನ್ಯ ಅಧ್ಯಕ್ಷರೇ, ತಾವು ಒಂದೇ ನಿಮಿಷ, ನಾವು ವಾಪಸ್ ಬರ್ತಾ ಇದ್ದೀರಿ.
ಓಕೆ,
ಉತ್ತರ ಸರಿ ಇದ್ರೆ ಅವರು ನಾ ಕೇಳಿದಿರಲ್ಲ, ಮತ್ತೆ ಇಲ್ಲಿಗೆ ಬಂದೇ ಬರ್ತೀವಿ ನಾವು. ಅದಕ್ಕೆ ತಾವು ಸೂಚನೆ ಕೊಡಿ. ಆಗಿರೋ ತಪ್ಪೇನಾಗಿದೆ, ದಾಖಲೆಗಳು ನಾವು ಕೊಟ್ಟಿರೋದು. ಸುಮ್ಮನೆ ಸಂತೆ ಭಾಷಣ ಏನ್ ಮಾಡಿಲ್ಲ, ದಾಖಲೆಗಳು ಕೊಟ್ಟಿದ್ದೀನಿ.
ಆಯ್ತು ನೋಡಿ, ನಾವು ಸಮಸ್ಯೆ ಪ್ರತಿಪಕ್ಷ ನಾಯಕರೇ, ನಾನು ಪ್ರತಿಪಕ್ಷ ನಾಯಕ ಎಲ್ಲ ಸದಸ್ಯ ಕೇಳಿದಿಷ್ಟೇ, ತಾವೆಲ್ಲರೂ ಕೂಡ
ಹಾ, ದಯವಿಟ್ಟು ಬನ್ನಿ ಎಲ್ಲ. ನಾವು ಹೇಳಕ್ ಮುಂಚೆ ಯಾಕಪ್ಪ ಅವರೆಲ್ಲ
ತಾವೆಲ್ಲರೂ ಕೂಡ ಹಿರಿಯ ಸದಸ್ಯ. ಅಲ್ಲಿ ಕೂತ್ಕೊಳ್ಳಿ. ಷಡಕ್ಷ ಯಾರದು? ಮಹೇಂದ್ರ ಮಂಜು ಅವ್ರು ಕೂತ್ಕೊಳ್ಳಿ. ಈಗ ತಾವೆಲ್ಲ ಹಿರಿಯ ಸದಸ್ಯರಿದ್ದೀರಿ. ಒಂದು ಸನ್ನಿವೇಶ ಸಮಸ್ಯೆ ಬಂದಿದೆ, ಸನ್ನಿ ಒಂದು ಇದನ್ನು ತಾವೆಲ್ಲ ಅನುಭವಿಸ್ತಾ ಇದ್ದೀರಿ. ಹೇಗೆ ಸಮಸ್ಯೆಯನ್ನು ಬಗೆಹರಿಸಬೇಕು ನಿಮಗೆಲ್ಲ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ನಾನು ಹೇಳ್ದಿಷ್ಟೇ, ಒಂದು ವಿಚಾರ ಬಂದಾಗ ಇದನ್ನು ಉತ್ತಮ ರೀತಿಯಿಂದ ಬಗೆಹರಿಸಿಕೊಂಡು ಮುಂದೆ ಹೋಗಲಿಕ್ಕೆ ನಮ್ಮೆಲ್ಲ ಸಹಕಾರ ಆಗಬೇಕು. ನಾವು ಸಮಸ್ಯೆಯನ್ನು ಬಗೆಹರಿಸುವಾಗ ಆಗಬೇಕು ಹೊರತು ಈ ಸಮಸ್ಯೆಯನ್ನು ಹುಡುಕಿಕೊಂಡು ಸಮಸ್ಯೆ ಹುಡುಕಿ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವಂತಾಗೋದು ಬೇಡ. So I am telling you should be part of the solution, not part of the problem.
Sir sir ನೋಡಿ ನೋಡಿ, you are ಅಲ್ಲ you are you are asking a right question to wrong persons.
ಇದನ್ನ ಇದನ್ನ ಹೇಳ್ಬೇಡಿ sir.
ಗೊತ್ತಲ್ಲ, ಈ ಸಮಸ್ಯೆ ಬಂದಿದೆ ಅಂತ ಗೊತ್ತಾದ ತಕ್ಷಣ,
But for me for me both are right.
ನಮ್ದು ಪ್ರಶ್ನೆಗೆ ಉತ್ತರ ಬೇಕು.
ಅಲ್ಲ ಒಂದ್ ನಿಮಿಷ, ಈ ಸಮಸ್ಯೆ ಬಂದೇ ಗೊತ್ತಾದ ತಕ್ಷಣ ಮೂರ್ ಸಲ ಮೂರ್ ದಿವಸ ಇದಕ್ಕೆ ಅವಕಾಶ ಬೇಕಾಗಿರ್ಲಿಲ್ಲ. ಮಾರನೇ ಬಂದು ಏನು ಅನ್ನೋ ಸ್ಪಷ್ಟೀಕರಣ ಕೊಟ್ಟು ತಪ್ಪಾಗಿದ್ರೆ ಕ್ಷಮಾಪಣೆ ಕೇಳಿದ್ರೆ ಮುಗ್ದೋಗ್ತಾ ಇತ್ತು.
ಅದೇ ಕೇಳ್ತ ಅದನ್ನು ಹೇಳ್ತಾರಲ್ಲ ಈಗ.
ಸೊ ನೀವು ನಿಮ್ಮ ಕ್ವಶನ್, ನಿಮ್ಮ ಆದೇಶ ರೈಟ್ ಪರ್ಸನ್ ಕೇಳಿ, ರಾಂಗ್ ಪರ್ಸನ್ಸ್ ಯಾಕೆ ಕೇಳ್ತೀರಾ?
For me both are right ನಾವು
ಸಮಸ್ಯೆ ಬಂದಿರೋದು ಯಾರಿಂದ? ನಮ್ಮಿಂದ ಬಂತ ಸಮಸ್ಯೆ?
ಅದನ್ನು ಹೇಳಿದೆ ಅಲ್ಲ ನಾವು.
ನಮ್ಮಿಂದ ಬರಲಿಲ್ಲ, ಸಮಸ್ಯೆ ಬಂದಿರೋದು ಮಂತ್ರಿಗಳಿಂದ.
ಸಿ ಸಿ ಜೀವನದ ಪ್ರತಿಯೊಂದು ಹಂತದಲ್ಲಿ ಸಮಸ್ಯೆ ಬರ್ತದೆ.
ಅಲ್ಲ, ಮಂತ್ರಿಯಿಂದ. ನೀವು ನಮ್ಮನ್ನ ಸಮ ಸಮಸ್ಯೆ ನಮ್ಮಿಂದ ಬಂದಿಲ್ಲ ನೋಡಿ, ಯಾರೂ ಕೊಡಕ್ಕೆ ಸಾಧ್ಯ ಇಲ್ಲ.
Let solve it and go. ಇದನ್ನು
ತಾವು ಅಧಿವೇಶನದಲ್ಲಿ ಬಹಳಷ್ಟು ಬಾರಿ ಶಾಸಕರಾಗಿದ್ದೀರ. ಯಾರು ಇಷ್ಟು ಮೂರು ದಿನ ಅವಕಾಶ, ನಾನು ಇಷ್ಟು ಅವ್ರು ಯಾರೋ ಹೇಳ್ತಾ ಇದ್ರು ಮೊನ್ನೆ ಡಿ ಕೆ ಶಿವಕುಮಾರ್ ಅವರು.
ಅಲ್ಲ, ನಿನ್ನದ ಉತ್ತರ ಕನ್ನಡ ಚರ್ಚೆ ನಡೀತಿತ್ತಲ್ಲ
ಅಲ್ಲ ಒಂದೇ ನಿಮಿಷ, ಅಲ್ಲ ಯಾರು ಯಾರ ಅರ್ಜನ ಆಯ್ತು?
ನಿನ್ನೆ ಅವ್ರ ಪ್ರೋಗ್ರಾಮ್ ಇತ್ತು, ನಿನ್ನೆ ಅವ್ರು ಹೇಳಿದ್ರು ಒಂದು ಪ್ರೋಗ್ರಾಮ್ ಇತ್ತು, ಆಗ್ಲಿಲ್ಲ ಬರ್ಲಿಕ್ಕೆ ಅಂತೇಳಿ.
ಆಗಿದ್ದಿದ್ದು ಶನಿವಾರ ಇರಲಿಲ್ಲ, ರವಿವಾರ ಇರಲಿಲ್ಲ, ಸೋಮವಾರ ಅಡ್ಜರ್ನ್ ಆಯ್ತು.
ಅರ್ಜನ ಆದ್ರೇನು?
ಈಗ ನಿನ್ನೆ ನೀವು ಎತ್ತಿದ್ದೀರಾ.
ಅಲ್ಲ, ಅರ್ಜನ ಆದ್ರೇನು? ಅದ್ ಲೆಕ್ಕ ಇಲ್ಲ ಹಂಗಾರ, ದಿನ ಹೋಗ್ಬಿಡ್ತಾ?
ದಿನ ಅಲ್ಲ ಸರ್, ಅವಕಾಶ ಎಲ್ಲಿತ್ತು?
ಹಾಗೆಲ್ಲ
ಟೈಮ್ ಟೈಮ್ ಇತ್ತಲ್ಲ.
ಅವಕಾಶ ಎಲ್ಲಿತ್ತು?
Priyank
We are not defending.
Priyank Kharge ಅವರೇ,
Priyank ಅವರೇ
ಆದ್ರೆ ಮೂರ್ ದಿನ ಆಯ್ತು, ನಾಲ್ಕು ದಿನ ನಾವು
No no no.
ಇಲ್ಲ ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್ ಅವ್ರೆ,
ನಾವು ನೀವು ಕೇಳುವರ ಕೇಳ್ತಾ ಇರುವುದು ತಪ್ಪಂತ ನಾವು ಹೇಳ್ತಾ ಇಲ್ಲ.
ಪ್ರಿಯಾಂಕ್ ಅವರೇ
ಬಟ್ ನಾಲ್ಕು ದಿನ ಆಯ್ತು, ಐದ್ ದಿನ ಆಯ್ತು ಅಂತ ಅದೆಲ್ಲ.
ಅಲ್ಲ ಪ್ರಿಯಾಂಕ್ ಅವರೇ, ಇನ್ ಆಲ್ ಫಿಟ್ನೆಸ್ ಆಫ್ ಥಿಂಗ್ಸ್, ಅಲ್ಲ ಅಲ್ಲ ಅಲ್ಲ, in the available first opportunity suo motu statement ಮಾಡ್ಬೋದಾಯ್ತು.
ಒಂದ್ ಈಗ ಆಯ್ತು, ಈಗ ಮಂತ್ ಈಗ ಬಂದಿದ್ದಾರೆ.
ಫಸ್ಟ್ ಮುಗ್ದೋಗ್ತಾ ಇತ್ತು ಕತೆ.
ಮಂತ್.